2x4 vitrified ಟೈಲ್ಸನ್ನು ನೀವು ಈ ರೀತಿ ಫ್ಲೋರಿಂಗಿಗೆ ಬಳಸೋದಾದರೆ ಯಾಕೆ ಲೆವೆಲಿಂಗ್ ಕ್ಲಿಪ್ಸನ್ನು ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಇದು ಬಂದು ಸ್ಪೇಸರು, 3 mm ಸ್ಪೇಸರನ್ನು ನೀವು 16 ಬೈ 16 ಅಥವಾ 1 ಬೈ 1 ಫ್ಲೋರಿಂಗ್ ಯೂಸ್ ಮಾಡಬೇಕಾಗತ್ತೆ. ಹಾಗೆ 2x4 ಏನಾದರೂ ಯೂಸ್ ಮಾಡ್ತೀರಾ ಅಂತಂದರೆ ಈ ರೀತಿಯಾದ ಲೆವೆಲಿಂಗ್ ಕ್ಲಿಪ್ಸ್ಗಳು ನಿಮಗೆ ಸಿಗ್ತವೆ ಮಾರುಕಟ್ಟೆಯಲ್ಲಿ. ಇದನ್ನು ನೀವು 2x4ಗೆ ಯೂಸ್ ಮಾಡದೆ ಹೋದಲ್ಲಿ, 2x4 ದೊಡ್ಡ ಟೈಲ್ಸ್ ಹಾಕುವಾಗ ಟೈಲ್ ಸೈಜ್ ದೊಡ್ಡದಾದಷ್ಟು ನಿಮಗೆ ಬೆಂಡ್ ಬರುವಂಥ ಸಾಧ್ಯತೆಗಳು ಹೆಚ್ಚಾನೆಚ್ಚಿರುತ್ತೆ. ಆ ಬೆಂಡ್ ಕೂಡ ನೀವು ಇದರಲ್ಲಿ ಸರಿ ಮಾಡ್ಕೋಬೋದು. 16 ಬೈ 16 ಅಥವಾ 1 ಬೈ 1 ಟೈಲ್ಸಲ್ಲಿ ಬೆಂಡ್ ಅಷ್ಟಾಗಿ ಬರೋದಿಲ್ಲ. ಲೆಂತ್ ಇರೋ ಟೈಲ್ಸಲ್ಲಿ ಬೆಂಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ನೋಡ್ಬೋದು, ಲೈನಿಂಗ್ ಎಷ್ಟು ನೀಟಾಗಿ ಬಂದಿದೆ ಕರೆಕ್ಟಾಗಿ, ಹಾಗೂ ಯಾವುದೇ ಲೆವೆಲ್ ಡಿಫ್ರೆನ್ಸ್ ಎಲ್ಲೂ ನಿಮ್ಗೆ ಆಗಿಲ್ಲ. ಬಾತ್ರೂಮ್ ಫ್ಲೋರಲ್ಲಿ ಈಸಿಯಾಗಿ ಯೂನಿಫಾರ್ಮಿಟಿ ಮೇಂಟೈನ್ ಆಗುತ್ತೆ ಹಾಗೂ ಸ್ಲೋಪ್ನ ನೀವು ಈಸಿಯಾಗಿ ತಗೋಬೋದು. ಇದರಿಂದ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ರೀತಿ ನಾಲ್ಕು ಟೈಲ್ ಜಾಯಿಂಟ್ ಕೂಡುವಲ್ಲಿ ಯಾವುದೇ ರೀತಿ ಲೆವೆಲಿಂಗ್ ಡಿಫ್ರೆನ್ಸಸ್ ಇರೋದಿಲ್ಲ. ನೋಡಿ, ಈ ರೀತಿ ಎರಡು ಟೈಲ್ ಕೂಡೋದ್ರಲ್ಲಿ ಕೂಡ ಯಾವುದೇ ರೀತಿ ಲೆವೆಲ್ ಡಿಫ್ರೆನ್ಸ್ ಬರೋದಿಲ್ಲ. ನೀಟಾಗಿ ಎಪಾಕ್ಸಿ ಫಿಲ್ಲಿಂಗ್ಸ್ ಮಾಡಿಸ್ಕೊಂಡ್ರೆ ಲೈಫ್ ಟೈಮಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಲೀಕೇಜ್ ಸಮಸ್ಯೆ ಆಗುವಂಥ ಸಮಸ್ಯೆಗಳು ಇರೋದಿಲ್ಲ. ಇದ್ರಿಗೆ ಬಾತ್ರೂಮ್ ವರ್ಕ್ಸ್ ಮಾಡುವಾಗ ಈ ರೀತಿಯಾದ ಅಂಶಗಳನ್ನು ಸ್ವಲ್ಪ ಗಮನವಿಟ್ಟು ಮಾಡಿಸಿ, ಮುಂದೆ ಆಗುವಂಥ ಎಷ್ಟೋ ಖರ್ಚುಗಳನ್ನು ಇದರಿಂದ ನೀವು ತಡೆಯಬಹುದು. ಧನ್ಯವಾದಗಳು.